ಬನೋಶಿ ಗ್ರಾಮದ ಬಸಮ್ಮ ಬಾಲಕಿ ಅತ್ಯಾಚಾರ ಆರೋಪ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬನೋಶಿ ಗ್ರಾಮದಲ್ಲಿ ಬಸಮ್ಮ ಎಂಬ ದಲಿತ ಬಾಲಕಿಯನ್ನ ಸುಮಾರು 12 ಗಂಟೆಗಳ ಕಾಲ ನಿರಂತರವಾಗಿ ಚಿತ್ರಹಿಂಸೆ ನೀಡಿ ಹಾಗೂ ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ ಎಂದು ವಿವಿಧ ದಲಿತ ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡಿ ಶೀಘ್ರದಲ್ಲಿ ಆರೋಪಿಗಳನ್ನು ಬಂಧಿಸಬೇಕು, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗದೆ ಇದ್ದರೆ ಹೋರಾಟ ಮುಂದುವರಿಯುವುದು ಎಂದು ಹೋರಾಟಗಾರರು ಎಚ್ಚರಿಕೆ ನೀಡಿದರು.
ಆ ಊರಾಗ ಅಟ್ರಾಸಿಟಿ ಎಷ್ಟಾಗ್ಯಾವ ಸರ್? 2-3 ಸಲ ಅಟ್ರಾಸಿಟಿ ಆಗ್ಯಾವ ಸರ್ ಅಲ್ಲಿ. ನೀವು ಯಾರು ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಮೀಟಿಂಗ್ ಮಾಡ್ತಂದ್ರೆ ನೀವು ಯಾರು ಸರ್ ಅಲ್ಲಿ? ಯಾರು ಸರ್?
ನಾನು ಮುಂಜಾನೆ
ಹೆಸರು ಕೊಟ್ರಲ್ರಿ?
ಹೆಸರು ಕೊಟ್ಟಿಲ್ಲ, ಬರ್ಯಾಕತ್ತಾರ. ಇನ್ನೊಬ್ರು
ಹೆಸರಿಲ್ಲ.
ಇನ್ನೂ ಕೇಳ್ಕೊಂಡು ಕೇಳ್ಕೊಂಡು ಬರತ್ತಾರ, ಇನ್ನೂ ಬರ್ದಿಲ್ಲ ಅವ್ರು.
ಹೆಣ್ಣು ಮಗಳು ಬರೀ ಒಂದು ದಲಿತ ಹೆಣ್ಣು ಮಗಳು ಅಲ್ಲ.